A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಡಿಸೆಂಬರ್ ಹನ್ನೊಂದಕ್ಕೆ ಡಿ ಬಾಸ್ ದರ್ಶನ್ ಅಭಿನಯದ ಚಿತ್ರ ಡೆವಿಲ್ ಬಿಡುಗಡೆ ಹಿನ್ನೆಲೆ ಮಂಡ್ಯದ ಹೊಳಲು ವೃತ್ತದಲ್ಲಿ ಡಿ ಬಾಸ್ ಅಭಿಮಾನಿಗಳಿಂದ ಪೋಸ್ಟರ್ ಬಿಡುಗಡೆ ಮಾಡಿ ಅಭಿಮಾನಿಗಳಿಂದ ಶುಭ ಹಾರೈಕೆ ಮಾಡಲಾಯಿತು. ಡಿ ಬಾಸ್ ದರ್ಶನ್ ಪೋಸ್ಟರ್ ಅವರಿಗೆ ಬೂದು ಗುಂಬಳದ ಆರತಿ ಮಾಡಿ ಇಳಿ ತೆಗೆದು ಒಡೆದು ದೃಷ್ಟಿ ತೆಗೆದು ಶುಭವನ್ನು ಹಾರೈಸಲಾಯಿತು. ಶೀಘ್ರವಾಗಿ ದರ್ಶನ್ನ ಕೊಲೆ ಪ್ರಕರಣದಿಂದ ಆರೋಪ ಮುಕ್ತರಾಗಿ ಬರಲಿ, ಅವರ ಡೆವಿಲ್ ಚಿತ್ರ ಶತದಿನೋತ್ಸವ ಕಾಣಲಿ ಅಂತ ಸಿಹಿ ಹಂಚಿ ಸಂಭ್ರಮಿಸಲಾಯಿತು. ಇನ್ನು ಮೂಡಾ ಮಾಜಿ ಅಧ್ಯಕ್ಷ ನಯೀಂ, ಟೆಕ್ನಿಕ್ ಮಂಜು, ಪ್ರಸನ್ನ ಸೇರಿದಂತೆ ಗೆಳೆಯರ ಬಳಗದಿಂದ ಡಿ ಬಾಸ್ಗೆ ಜೈಕಾರ ಕೂಗಿ ಸಿಹಿ ಹಂಚಿ ಸಂಭ್ರಮಾಚರಣೆಯನ್ನ ಮಾಡಲಾಯಿತು.
ದರ್ಶನ್ ಅಣ್ಣ ಅವ್ರದ್ದು ಡಿ ಬಾಸ್ದು ಡೆವಿಲ್ ಚಿತ್ರ ಅದೇ ಹನ್ನೊಂದನೇ ತಾರೀಕು ನೂರ್ ಡೇಸು ಓಡ್ಲಿ ಅಂತ ಹಾರೈಸ್ತಾ ಆದಷ್ಟು ಬಿರ್ನೆ ಅವರು ರಿಲೀಸ್ ಆಗ್ಲಿ. ಎಲ್ಲರೂ ಅಭಿಮಾನಿಗಳಿಗೆ ಪ್ರಾರ್ಥನೆ ಮಾಡ್ತಾವ್ರೆ, ಅವ್ರು ಆದಷ್ಟು ಬಿರ್ನೆ ರಿಲೀಸ್ ರಿಲೀಸ್ ಆಗ್ಲಿ ಅಂತ. ಅವ್ರ ಅಭಿಮಾನಿಗಳಿಗೆ ಒಂದು ಖುಷಿ ನ್ಯೂಸು, ಈ ಪಿಕ್ಚರ್ ರಿಲೀಸ್ ಆದ ಬಿರ್ನೆ ಆದಷ್ಟು ಬಿರ್ನೆ ರಿಲೀಸ್ ಆಗ್ಲಿ ಅಂತ ಆ ದೇವರಲ್ಲಿ ಅಲ್ಲದಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಇವತ್ತೇನ್ ಮಾಡಿದ್ರಿ?
ಫಿಲ್ಮ್ ಎಲ್ಲ ಅಭಿಮಾನಿಗಳು ಇವತ್ತೆಲ್ಲ ಸೇರ್ಕೊಂಡು ಇವತ್ತು ಇವತ್ತು ಅವ್ರ ಅಭಿಮಾನಿಗಳು ಎಲ್ಲ ಪೋಸ್ಟರ್ ರಿಲೀಸ್ ಮಾಡೋದು, ಆಮೇಲೆ ಅವರ ಫೋಟೋಸ್ಗೆ ಇವತ್ತು ಪೂಜೆ ಮಾಡಿ ಎಲ್ಲಾನು ಕೂಡ ಟೆಕ್ನಿಕ್ ಮಂಜಣ್ಣ ಅವರು, ಅವ್ರ ಅವ್ರ ಅಭಿಮಾನಿಗಳು, ಐಶು, ನಮ್ಮ ಎಲ್ಲ ಅವ್ರ ಡಿ ಬಾಸ್ ಅಭಿಮಾನಿಗಳು ಎಲ್ಲರೂ ಕೂಡ ಅವರ ಹಾರೈಸ್ತವ್ರೆ. ಆದಷ್ಟು ಬಿರ್ನೆ ಅವ್ರ ಫಿಲಮ್ ರಿಲೀಸ್ ಆಯ್ತಾ ಅದೇ ಹನ್ನೊಂದನೇ ತಾರೀಕು, ಆದಷ್ಟು ಬಿರ್ನೆ ಅವರು ರಿಲೀಸ್ ಆಗ್ಬೇಕು ಅಂತ ಎಲ್ಲ ಅಭಿಮಾನಿಗಳಿಂದ ಕೇಳ್ಕೊತಾರೆ.
ಇದೇ ಹನ್ನೊಂದಕ್ಕೆ ಡೆವಿಲ್ ಮೂವಿ ಬರ್ತೈತೆ. ಎಲ್ಲ ಅಭಿಮಾನಿಗಳು, ನಾವು ಅಭಿಮಾನಿಗಳು ಯಾವತ್ತೂ ಕುಗ್ಗಲ್ಲ ಹಿಗ್ಗಲ್ಲ. ನಮ್ ಬಾಸು ಯಾವುದೇ ಮೂವಿ ಆಗ್ಲಿ ಏನೇ ಆಗ್ಲಿ ಆ ಚಿತ್ರನ ಫ್ರೆಶ್ ಅವನೇ ಹೋಗಿ ನೋಡ್ತೀವಿ ಥಿಯೇಟರ್ ಒಳಗಡೆ. ಅಭಿಮಾನಿಗಳು ಇವಾಗ ಡೆವಿಲ್ ಮೂವಿಗೆ ಬೆಳಗ್ಗೆಯಿಂದ ಕಾಯ್ತಾ ಕೂತಿದ್ದೋ ಒಂದ್ ವರ್ಷದಿಂದನೂ. ಇವಾಗ ಡಿಸೆಂಬರ್ ಹನ್ನೊಂದಕ್ಕೆ ರಿಲೀಸ್ ಆಗೈತೆ. ಎಲ್ಲ ಅಭಿಮಾನಿಗಳು ಎಲ್ಲಾ ಚಿತ್ರಮಂದಿರಕ್ಕೆ ಹೋಗಿ, Mahavira theatre, main theatre Mahavira, Sanjay ಥಿಯೇಟರ್ಗೆ ಹೋಗಿ ನೂರ್ ದಿನ ಓಡಿಸ್ಬೇಕು ಅಂತ ನಾವು ಪ್ರೋತ್ಸಾಹಿಸ್ತೀವಿ. ನಾವು ಯಾವತ್ತೂ ಡೈ ಡಿ ಬಾಸ್ ನ ಕೈ ಬಿಟ್ಟಿಲ್ಲ, ಮುಂದಕ್ಕೂ ಬಿಡೋದಿಲ್ಲ, ಸರಿನಾ?
ನಮ್ ಬಾಸ್ ಬೇಗ ಹೊರಗಡೆ ಬರ್ಲಿ ಅಂತ ಭಗವಂತ ಕೇಳ್ಕೊತೀವಿ.
ಅವ್ರ ಬಾಸ್
ನಮ್ ಬಾಸ್ ಆದಷ್ಟು ರಿಲೀಸ್ ಆಗ್ಲಿ, ನಮ್ ಬಾಸ್ ಯಾವ್ದು ಕೇಟ್ ತಾಕದೇ ಇರ್ಲಿ. ನಮ್ ಬಾಸ್ ಯಾವತ್ತಿದ್ರು ಬಾಸೇ ಬಾಸು, ನಾವು ಕುಕ್ಕಲ್ಲ ಇಕ್ಕಲ್ಲ, ಯಾವತ್ತು ನಮ್ ಬಾಸಿಂದ ಇದ್ದೇ ಇರ್ತೀವಿ.
ಬಾಸು.
ಜೈ ಡಿ ಬಾಸ್, ಜೈ
ಹಂಗೆ.
ಹನ್ನೊಂದು ಹನ್ನೊಂದು.
ನಮ್ದೊಂದ್ ತೆಗಿಬೇಕು ಗಿರೀಶಣ್ಣ.
ಇಲ್ಲೇ ಮಾತಾಡೋದು, ಇಲ್ಲೇ ಮಾತಾಡ್ಸ್ಬಿಡು.
ಇಟ್ಕೊಳ್ಳಿ ಒಂಚೂರು. ಯಶು ಯಶು.
ಮಾತಾಡೋ ಬನ್ನಿ.
ಡಿ ಬಾಸ್ಗೆ! ಮಂಡ್ಯದ ಗಂಡು ಡಿ ಬಾಸ್ಗೆ! ಡೆವಿಲ್ ಚಿತ್ರಕ್ಕೆ! ಡೆವಿಲ್ ಚಿತ್ರಕ್ಕೆ! ಡಿ ಬಾಸ್ಗೆ!